Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ನಮ್ಮ ಮಂಗಳೂರಿನ ಮಲ್ಲಿಗೆ ದೋಸೆ ಮಾಡಿದ್ದೇನೆ. ಈ ದೋಸೆ ತುಂಬಾ ಸಾಫ್ಟಾಗಿ, ಇದನ್ನು ತುಪ್ಪ, ಬೆಣ್ಣೆ, ಚಟ್ನಿ ಇದ್ರ ಜೊತೆ ತಿಂದರೆ ಉಂಟಲ್ಲ, ಅದರ ಮಜನೇ ಬೇರೆ. ತುಂಬಾ ಸಾಫ್ಟಾಗಿರುವಂಥ ಮತ್ತು ರುಚಿಕರವಾದಂಥ ಒಂದು ದೋಸೆ ಅಂತಲೇ ಹೇಳ್ಬೋದು. ನೋಡಿ, ದೋಸೆ ಹಿಂಬದಿ ಮತ್ತು ಮುಂಬದಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೊಂದು ರೆಸಿಪಿಯನ್ನು ನೋಡುವಾಗಲೇ ಅಂದಾಜಾಗ್ಬೋದು. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ.
ಅಕ್ಕಿಯನ್ನು ತಗೊಳ್ಳುವ. ನಾನಿಲ್ಲೀಗ ಒಂದು ಕಪ್ ಅಕ್ಕಿಯನ್ನು ಹಾಕಿದೆ. 2 ಕಪ್ಪು ಅಕ್ಕಿ ತಗೊಂಡಿದ್ದೇನೆ. ಇದು ನೋಡಿ, ಎದುರು ಬೆಳ್ತಿಗೆ, ಇಲ್ಲದಿದ್ದರೆ ಇಡ್ಲಿ ರೈಸ್ ಅಂತ ಹೇಳ್ತೇವಲ್ಲ, ಅಕ್ಕಿ ತಗೊಂಡಿದ್ದೇನೆ. ತುಳುವಲ್ಲಿ ಹೇಳದಿದ್ದರೆ ಎದುರು ಬೊಳಂತೆ ಅಂತ ಹೇಳ್ತಾರೆ, ಅದನ್ನು ತಗೊಂಡಿದ್ದೇನೆ. ಎದುರು ಬೆಳ್ತಿಗೆ ಇಲ್ಲ ಇಡ್ಲಿ ರೈಸ್. ಇದಿಲ್ಲದಿದ್ದರೆ ನಿಮಗೆ ರೇಷನಲ್ಲಿ ಸಿಗುವಂಥ ಬೆಳ್ತಿಗೆ ಅಕ್ಕಿ ಕೂಡ ಆಗ್ತದೆ, ಯಾವುದೇ ವೈಟ್ ರೈಸ್ ಆಗ್ತದೆ. ಸೋನಾ ಮಸೂರಿ ಮಾತ್ರ ಬೇಡ.
ಅದಕ್ಕೆ ಈಗ 1 ಟೇಬಲ್ ಸ್ಪೂನ್ನಷ್ಟು ಉದ್ದಿನ ಬೇಳೆಯನ್ನು ಹಾಕಿಕೊಳ್ಳುವ.
ಈಗೊಂದು 1/4 ಟೀ ಸ್ಪೂನಷ್ಟು ಮೆಂತೆಯನ್ನು ಕೂಡ ಹಾಕಿದ್ದೇನೆ. ಈಗ ಇದಕ್ಕೆ ನೀರು ಹಾಕಿ ಒಂದು 4-5 ಸಲ ಚೆನ್ನಾಗಿ ತೊಳ್ಕೊಳ್ಬೇಕು. ಅದರ ಧೂಳು ಮತ್ತು ಅದರ ತಿಳಿಯಾಗಬೇಕು ಅಕ್ಕಿ. ಅಷ್ಟರ ತನಕ ನಾವು ತೊಳ್ಕೊಂಡಾಯಿತು. 4-5 ಸಲ ತೊಳೆದು ಒಂದು 5ರಿಂದ 6 ಗಂಟೆ ನೆನೆ ಹಾಕುವ. ಅರ್ಧ ಗಡಿ ತೆಂಗಿನಕಾಯಿದ್ದು ತೆಂಗಿನ ತುರಿ ಉಂಟು, ಅದನ್ನೀಗ ಮಿಕ್ಸರ್ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ. ಅಂದರೆ ಇದರ ಹಾಲು ತೆಗಿಬೇಕು ನಮಗೆ. ಇದಕ್ಕೊಂದು ಅರ್ಧ ಲೋಟದಷ್ಟು ನೀರನ್ನು ಕೂಡ ಹಾಕಿಕೊಳ್ಳುವ. ಹಾಕಿ ಈಗ ಹಾಲು ತೆಗಿಬೇಕು. ಜಾಸ್ತಿ ತೆಳ್ಳಗೆ ಮಾಡೋದು ಬೇಡ ಹಾಲು. ಈಗ ಇಲ್ಲಿ ತೆಂಗಿನ ಹಾಲು ರೆಡಿ ಆಯಿತು. ಇಲ್ಲಿ ನೋಡಿ, ಅಕ್ಕಿಯನ್ನು 5 ಗಂಟೆ ನೆನೆ ಹಾಕಿದ್ದೇನೆ. ನೆನೆ ಹಾಕಿದ ನಂತರ ಚೆನ್ನಾಗಿ ತೊಳೆದು ತಂದಿದ್ದೇನೆ. ಈಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ತಾ ಇದ್ದೇನೆ. ಆಗ ತೆಂಗಿನಕಾಯಿ ರುಬ್ಬಿದೆ ಅಲ್ಲ, ಅದೇ ಜಾರಿಗೆ ಈಗ ಅಕ್ಕಿಯನ್ನು ಕೂಡ ಹಾಕಿಕೊಳ್ಳುವ. ಅಕ್ಕಿಯನ್ನು ಹಾಕಿಕೊಂಡು ನಯವಾಗಿ ಈಗ ರುಬ್ಬಿದ ಹಿಟ್ಟನ್ನು ಒಂದು ತೋಪಿಗೆ ಹಾಕಿಕೊಳ್ಳುವ. ಇಲ್ಲಿ ಒಂದು ಬಾಣಲೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಇದರಲ್ಲಿ ನಾನು 6 ಸೌಟು ನೀರನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. 2, 3, 4, 5, 6 ಸೌಟು ನೀರು ಹಾಕಿದೆ. ಇದನ್ನೀಗ ಕುದಿಸಿಕೊಳ್ಳುವ. ಈಗ 1 ಸೌಟು ಹಿಟ್ಟನ್ನು ನಾವು ಕುದಿಯುವ ನೀರಿಗೆ ಹಾಕಿಕೊಳ್ಳುವ. 1 ಸೌಟು ಹಿಟ್ಟನ್ನು ಕುದಿಯುವ ನೀರಿಗೆ ಹಾಕುವ. ಕುದಿಯುವ ನೀರಿಗೆ ಹಾಕಿ ಮಲ್ಲಿಗೆ ದೋಸೆ ಮಾಡಿಕೊಳ್ಳುವ. ನಾವು ಚೆನ್ನಾಗಿ ಕೈ ಬಿಡದೆ ಹೀಗೆ ತಿರುಗಿಸ್ಕೊಂಡ್ರೆ ಆಯಿತು. ಚಂದ ಇದು ಒಂಥರ ಮಣ್ಣಿ ಥರ ಆಗಬೇಕು. ಹೀಗೆ ಚೆನ್ನಾಗಿ ಕೈ ಬಿಡದೆ ಹೀಗೆ ತಿರುಗಿಸ್ಕೊಂಡ್ರೆ ಆಯಿತು. ಇಲ್ಲಿ ನೋಡಿ, ಇದು ಈಗ ಈ ಹಿಟ್ಟು ಉಂಟಲ್ಲ, ಕುದಿ ಬರ್ತಾ ಉಂಟು ನೋಡಿ. ಇಷ್ಟಾದರೆ ಸಾಕು. ಈಗ ನಾವು ಇದನ್ನು ಸ್ಟವ್ ಆಫ್ ಮಾಡಿಕೊಳ್ಳುವ.
ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಡುವ. ಈಗ ಇಲ್ಲಿ ನಮ್ಮ ಹಿಟ್ಟು ನೋಡಿ ತಣ್ಣಗಾಗಿದೆ, ಉಗುರು ಬಿಸಿ ಆ ಹದದಲ್ಲಿ ಉಂಟು. ಅದನ್ನೀಗ ನಾವೀಗ ಈ ಜಾಲರಿಗೆ ಹಾಕಿ ಸೋಸಿಕೊಳ್ಳುವ. ಅಂದರೆ ಕೆಲವು ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದದೆಲ್ಲ ಇದ್ರೆ ಉಂಟಲ್ಲ ಅದು. ಇದನ್ನೊಮ್ಮೆ ಚೆನ್ನಾಗಿ ಮಸೆಯುವ ಹೀಗೆ ಎಲ್ಲ ನೋಡಿ. ಇವಾಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ತೆಂಗಿನ ಹಾಲನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಇವಾಗ ಇಲ್ಲಿ ರುಚಿಗೆ ಉಪ್ಪನ್ನು ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಸಕ್ಕರೆಯನ್ನು ಕೂಡ ಸೇರಿಸಿಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಮಾಡುವ. ಹಿಟ್ಟಿನ ಹದ ಈ ರೀತಿ ಉಂಟು. ಹಿಟ್ಟನ್ನು ರುಬ್ಬುವಾಗ ನೀವು ತುಂಬ ನೀರು ಹಾಕಿ ರುಬ್ಬಿಕೊಳ್ಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಿಕೊಂಡ್ರೆ ಆಯಿತು. ಮತ್ತು ನಮಗೆ ತೆಂಗಿನಕಾಯಿ ಹಾಲು ಸಹ ಹಾಕ್ಲಿಕ್ಕುಂಟು. ಆಗ ಹಿಟ್ಟು ಕೆಲವೊಂದ್ಸಲಿ ಎಂತ ಹಿಟ್ಟು ತೆಳ್ಳಗಾಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾದ ಕಾರಣ ಹಿಟ್ಟನ್ನು ರುಬ್ಬುವಾಗ ಗಟ್ಟಿಯೇ ರುಬ್ಬಬೇಕು. ಇವಾಗ ಹಿಟ್ಟಿನ ಹದ ಈ ರೀತಿ ಉಂಟು. ಇದು ತುಂಬ ಗಟ್ಟಿ ಬೇಡ, ಇಷ್ಟು ಉಂಟು ನೋಡಿ. ಇದನ್ನಿನ್ನು ನಾವು ಒಂದು 8ರಿಂದ 9 ಗಂಟೆಗಳ ಕಾಲ ಹುದುಗಲಿಕ್ಕೆ ಬಿಡುವ. ನಾಳೆ ಬೆಳಿಗ್ಗೆ ನೋಡುವ ಯಾವ ರೀತಿ ಆಗಿದೆ ಅಂತ. ಸ್ನೇಹಿತರೆ, ಈಗ ಇದು ಮರುದಿವಸದ ವಿಡಿಯೋ. 8 ಗಂಟೆ ನಂತರ ನಮ್ಮ ಹಿಟ್ಟು ಯಾವ ರೀತಿ ಬಂದಿದೆ ನೋಡುವ. ಚೆನ್ನಾಗಿ ಹುದುಗಿದೆ ನೋಡಿ. ಈಗ ಇದಕ್ಕೆ ಕರಗಿಸಿಕೊಂಡಂಥ ಈಸ್ಟಿನ ನೀರನ್ನು ಹಾಕುವ. ಒಂದು 1/4 ಟೀ ಸ್ಪೂನ್ ಈಸ್ಟಿಗೆ ಉಗುರು ಬಿಸಿ ನೀರನ್ನು ಹಾಕಿ ನೀರು ಮಾಡಿಕೊಂಡಿದ್ದೇನೆ, ಹೀಗೆ ಕಲಸಿಕೊಂಡಿದ್ದೇನೆ. ಇದನ್ನೊಂದು ಹಾಕುವ, ಕಾಲೇ ಕಾಲು ಸ್ಪೂನು ಇಷ್ಟ ಹಾಕಿಕೊಂಡದ್ದು. ಇದನ್ನು ಹಾಕಿ ಒಮ್ಮೆ ಇಷ್ಟ ಹಾಕಿದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಣ್ಣು ಕಣ್ಣು ಬೀಳ್ತದೆ. ಹಾಕಿ ಕಲಸಿ ಒಂದು 1/4 ಗಂಟೆ ಹೀಗೆ ಇಡುವ. ನಾವು 1/4 ಗಂಟೆ ಮುಚ್ಚಿ ಇಡುವ. ಇಲ್ಲಿ ಕಾವಲಿಯನ್ನೊಂದು ಕಾಯಲಿಕ್ಕೆ ಇಟ್ಟಿದ್ದೇನೆ, ಚೆನ್ನಾಗಿ ಒರೆಸಿಕೊಳ್ಳುವ. ಈಗ ಇದಕ್ಕೆ ದೋಸೆ ಹಿಟ್ಟನ್ನು ಹಾಕಿಕೊಳ್ಳುವ. 1 ಸ್ಪೂನ್ ದೋಸೆ ಹಿಟ್ಟನ್ನಷ್ಟು ಹಾಕಿಕೊಂಡ್ರೆ ಆಯಿತು. ಇದನ್ನು ಮತ್ತೆ ಸ್ಪ್ರೆಡ್ ಮಾಡಲಿಕ್ಕಿಲ್ಲ, ಹೀಗೆ ಬಿಡುವ. ಇವಾಗ ಇದಕ್ಕೆ ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳುವ. ತೆಗೆಯುವ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ, ಕಣ್ಣು ಕಣ್ಣು ಕಣ್ಣಾಗಿ. ಇವಾಗ ಇದಕ್ಕೆ ಮೇಲಿಂದ ತುಪ್ಪವನ್ನು ಹಾಕಿಕೊಳ್ಳುವ. ತುಪ್ಪ ಹಾಕಿ ಒಂದು ನಿಮಿಷ ಬೇಯಿಸಿಕೊಳ್ಳುವ. ತೆಗೆಯುವ. ನೋಡಿ ಚೆನ್ನಾಗಿ ಬಂದಿದೆ ನಮ್ಮ Mangalore mallige dosa. ಇದನ್ನೀಗ ತೆಗೆಯುವ.
ನೋಡಿ, ಚೆನ್ನಾಗಿ ಬಂದಿದೆ ನಮ್ಮ Mangalore mallige dosa. ತೆಗಿಬೇಕು ಅದನ್ನು. ನೋಡಿ ಸರ್, ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಸ್ನೇಹಿತರೆ, ಈ dosa recipe ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ನಾನು ಹೊಸ ಬ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.